Pearl valley, ಮುತ್ತುಗಳ ಕಣಿವೆ, ಮುತ್ಯಾಲ ಮಡುವು. ಮುತ್ಯಾಲ ಮಡುವು ಪ್ರಕೃತಿಯ ಮಡಿಲಿನಲ್ಲಿ ಒಂದಷ್ಟು ಹೊತ್ತು ಕಳೆಯುವ ಖುಷಿ. ಬೆಂಗಳೂರಿನ ಮೆಜೆಸ್ಟಿಕ್ನಿಂದ 44 ಕಿಲೋಮೀಟರ್, ಆನೇಕಲ್ ಪಟ್ಟಣದಿಂದ 5 ಕಿಲೋಮೀಟರ್ ದೂರದಲ್ಲಿದೆ. ನಾವೀಗ ಮೆಟ್ಟಲುಗಳನ್ನು ಹತ್ತಿಕೊಂಡು ಹೋಗ್ತಾ ಇದ್ವಿ. ಇಲ್ಲೊಂದು ವಿಶ್ರಾಂತಿ ಪಡೆಯೋದಕ್ಕೋಸ್ಕರ ಒಂದು ಟೆಂಟ್ ಥರ ಮಾಡಿದ್ದಾರೆ, ಬಹಳ ಸುಂದರವಾಗಿದೆ. ಮತ್ತು ಮೆಟ್ಟಲುಗಳಿಂದ ನಾವು ಹತ್ಕೊಂಡು ಕೆಳಗೆ ಇಳಿತಾ ಇದ್ದೀವಿ. ಇಲ್ಲಿ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಳ್ಳೋಕ್ಕೋಸ್ಕರ ಇಲ್ಲಿ ಟೆಂಟ್ಗಳ ಒಂದು ನಿರ್ಮಾಣ ಕೂಡ ಆಗಿದೆ. ಅಲ್ಲಿ ವಿಶ್ರಾಂತಿ ತಗೊಂಡು ಮುಂದೆ ನಡ್ಕೊಂಡು ಹೋಗ್ಬೋದು. ಸ್ವಚ್ಛಂದವಾದಂತಹ ಒಂದು ಪರಿಸರ, ತಣ್ಣನೆ ಬೀಸುವಂತಹ ಗಾಳಿ, ದಟ್ಟವಾದಂತಹ ಒಂದು ಕಾಡಿನ ಪ್ರದೇಶ, ಅತ್ಯಂತ ಮನೋಹರವಾದಂಥ ಒಂದು ಜಾಗವಾಗಿದೆ. 100 ಅಡಿ ಎತ್ತರದಿಂದ ಬೀಳುವ ನೀರು ಮುತ್ತಿನಂತೆ ಕಣ್ಣಿಗೆ ಗೋಚರಿಸುತ್ತದೆ. ಹಾಗಾಗಿ ಇದಕ್ಕೆ ಪರ್ಲ್ ವ್ಯಾಲಿ ಎಂಬ ಹೆಸರು ಬಂದಿದೆ, ಮುತ್ತಿನ ಕಣಿವೆ ಎಂಬ ಹೆಸರು ಬಂದಿದೆ. ಬನ್ನೇರುಘಟ್ಟ ಉದ್ಯಾನವನ ಇಲ್ಲಿಂದ 25 ಕಿಲೋಮೀಟರ್ ದೂರದಲ್ಲಿದೆ. ಲಾಂಗ್ ಡ್ರೈವ್ ಹೋಗಬೇಕು ಎನ್ನುವರಿಗೆ ಮುತ್ಯಾಲಮಡು ಒಂದು ಒಳ್ಳೆಯ ತಾಣ. ನಾವೀಗ ನೀರು ಹರಿಯುವ ಜಾಗಕ್ಕೆ ಬರ್ತಾ ಇದ್ದೀವಿ. ಮುತ್ಯಾಲಮಡು ಇದು ಮುತ್ತಿನಂತೆ ಬೀಳುವ ಒಂದು ಸುಂದರವಾದಂತಹ ಜಲಪಾತ. ಇಲ್ಲಿ ಯಾವುದೇ ನದಿಯಿಂದ ಜಲಪಾತ ಸೃಷ್ಟಿಯಾಗಿಲ್ಲ. ಬೇಸಿಗೆಯಲ್ಲಿ, ಚಳಿಗಾಲದಲ್ಲಿ ಕ್ಷೀಣವಾಗುವ ಈ ಮುತ್ಯಾಲಮಡು ಮಳೆಗಾಲದಲ್ಲಿ ಮೈದುಂಬಿ ಹರಿಯುತ್ತದೆ. ಭೇಟಿ ಕೊಡಲು ಇದೇ ಸೂಕ್ತ ಸಮಯವೂ ಹೌದು. ರಾಶಿ ರಾಶಿ ಮುತ್ತುಗಳು ಬೀಳುವಂತೆ ನಮಗೆ ಕಾಣುತ್ತವೆ. ಬೆಟ್ಟ 100 ಅಡಿ ಎತ್ತರದಿಂದ ಧುಮುಕುವಂತಹ ಈ ಒಂದು ಸಣ್ಣ ಜಲಪಾತ ಅತ್ಯಂತ ಮನೋಹರವಾಗಿದೆ. ಆ ಪ್ರಕೃತಿ ಸೌಂದರ್ಯವಂತೂ ಹೇಳಲೇ ಸಾಧ್ಯವಿಲ್ಲ. ನಿಸರ್ಗ ಪ್ರಿಯರಿಗಂತೂ ಇದೊಂದು ಹೇಳಿ ಮಾಡಿಸಿದಂತಹ ಒಂದು ತಾಣ. ಮೆಜೆಸ್ಟಿಕ್ನಿಂದ ಆನೇಕಲ್ಗೆ ಬಂದು ಆನೇಕಲ್ನಿಂದ ಆಟೋ ಮೂಲಕ ಜಲಪಾತಕ್ಕೆ ತಲುಪಬಹುದು. BMTC ಮತ್ತು KSRTC ಬಸ್ಸುಗಳ ನೇರ ಸಂಪರ್ಕವಿದೆ. ಚಂದಾಪುರದಿಂದಲೂ ಆನೇಕಲ್ಗೆ ನೇರವಾದಂಥ ಒಂದು ಸಂಪರ್ಕ ಇದೆ. ಈ ಜಲಪಾತವನ್ನು ಎಷ್ಟು ನೋಡಿದರೂ ಸಾಲದು ಎನ್ನುವಂತಹ ಸುಂದರವಾದಂಥ ಒಂದು ಜಲಪಾತ. ನೀರಿಲ್ಲದ ಸಮಯದಲ್ಲಿ ಇಲ್ಲಿ ಕೆಳಗಡೆ ಎಲ್ಲ ನಾವು ನೀರಲ್ಲಿ ಆಟ ಆಡ್ಬೋದು. ಆದರೆ ಈ ಒಂದು ಮಳೆಗಾಲದಲ್ಲಿ ಅದರ ಹತ್ತಿರ ಹೋಗೋಕ್ಕೆ ಸ್ವಲ್ಪ ಭಯ ಆಗುತ್ತೆ, ಅಷ್ಟು ನೀರು ತುಂಬಿಕೊಂಡಿರುತ್ತೆ. ಜಲಪಾತವನ್ನು ಎಷ್ಟು ನೋಡ್ತಾ ಇದ್ದರೂ ಕೂಡ ನೋಡ್ತಾ ಇರಬೇಕು ಅನ್ನೋ ಒಂದು ಮನಸ್ಸು ನಮಗೆ ಆಗುತ್ತೆ. ಅದರಲ್ಲೂ ನಿಸರ್ಗ ಪ್ರಿಯರಿಗೆ ಇದು ಹೇಳಿ ಮಾಡಿಸಿದಂತಹ ಒಂದು ಸ್ಥಳ. ಪ್ರಶಾಂತವಾದ ದಟ್ಟವಾದಂಥ ಒಂದು ಅರಣ್ಯ, ತಂಪಾಗಿ ಬೀಸುವಂತಹ ಗಾಳಿ, ಮನೋಹರವಾಗಿ ಬೀಳುವಂತಹ ಒಂದು ಜಲಪಾತ, ಮುತ್ತಿನಂತೆ ನಮ್ಮ ಕಣ್ಣಿಗೆ ಕಾಣುವಂಥ ಒಂದು ಜಾಗ. ಇದು ನಿಸರ್ಗ ಪ್ರಿಯರಿಗೆ ಬಹಳ ಪ್ರಿಯವಲ್ಲವೇ, ಪ್ರಿಯವಾಗುವುದಿಲ್ಲವೇ? ನೀವು ಎಂದಾದರೂ ಒಮ್ಮೆ ಖಂಡಿತ ಇದಕ್ಕೆ ಭೇಟಿ ಕೊಡಬೇಕು. ಬೆಂಗಳೂರಿಂದ ಬಹಳ ಹತ್ತಿರದಲ್ಲೇ ಇರುವಂತಹ ಒಂದು ಒಳ್ಳೆಯ ಒಂದು ದಿನದ ಪಿಕ್ನಿಕ್ ಸ್ಪಾಟ್ ಇದು. ಮತ್ತು ಈ ಜಲಪಾತದ ಒಂದೊಂದು ಹನಿಗಳು ಕೂಡ ಮುತ್ತಿನಂತೆ ನಮ್ಮ ಕಣ್ಣಿಗೆ ಗೋಚರಿಸ್ತಾ ಹೋಗ್ತಾ ಇದೆ. ಈ ಒಂದು ವಿಡಿಯೋ ಮತ್ತು ಈ ಒಂದು ಜಲಪಾತ ನಿಮಗೆ ಇಷ್ಟವಾಗಿದ್ದರೆ ಖಂಡಿತ ಒಮ್ಮೆ ಭೇಟಿ ಕೊಡಿ. ಇದು ಬಹಳ ಹತ್ತಿರದಲ್ಲಿರುವಂತಹ ಒಂದು ಒಳ್ಳೆಯ ಪಿಕ್ನಿಕ್ ಸ್ಪಾಟ್. ಜಲಪಾತ ತುಂಬ ಚೆನ್ನಾಗಿ ನಮ್ಮ ಕಣ್ಣಿಗೆ ಕಾಣಿಸ್ತಾ ಹೋಗ್ತಾ ಇದೆ. ಇದು ನಿಮ್ಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಈ ಮಾಹಿತಿಯನ್ನು ನೀವು ತಗೊಂಡು ನೀವು ಖಂಡಿತ ಒಮ್ಮೆ ಇದಕ್ಕೆ ಭೇಟಿ ಕೊಡಲೇಬೇಕು. ಪಕ್ಕದಲ್ಲೇ ಒಂದು ಶಿವಾಲಯವಿದೆ. ಇಲ್ಲಿ ನಾಗರ ಕಲ್ಲುಗಳನ್ನು ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆ ಶಿವನ ದೇವಾಲಯ ಮುತ್ಯಾಲೇಶ್ವರ ದೇವಾಲಯ ಎಂಬ ಹೆಸರು. ಅಲ್ಲಿ ಹೋಮಕುಂಡ ಎಲ್ಲ ಸ್ಥಾಪನೆ ಆಗಿದೆ. ನಾಗರ ಕಲ್ಲುಗಳನ್ನು ಕೂಡ ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದಕ್ಕೆ ಒಂದು ಅರ್ಥ ಕೂಡ ಇರ್ಬೋದು. ದಟ್ಟವಾದ ಅರಣ್ಯ ಆಗಿರೋದ್ರಿಂದ ಹಾವುಗಳು, ಬೇರೆ ಬೇರೆ ಪ್ರಾಣಿಗಳು ಕೂಡ ಬರ್ಬೋದು. ಇಲ್ಲಿ ನಾಗಾರಾಧನೆ ನಮ್ಮ ಹಿಂದೂ ಸಂಸ್ಕೃತಿಯ ಒಂದು ಪರಂಪರೆ ಅನ್ನೋದು ನಮಗಿಲ್ಲಿ ಗೊತ್ತಾಗುತ್ತೆ. ಇಲ್ಲಿ ಆ ಹೋಮಕುಂಡವನ್ನು ಕೂಡ ನಾವು ಎದುರಿಗೆ ನೋಡ್ತಾ ಹೋಗ್ತಾ ಇದ್ವಿ. ಅಲ್ಲಿ ಪ್ರಶಾಂತವಾದಂಥ ಸ್ಥಳದಲ್ಲಿ ಹೋಮಗಳು ಕೂಡ ಇಲ್ಲಿ ನಡೀತಾ ಹೋಗ್ತಾ ಇರುತ್ತೆ. ಎದುರಿಗೆ ನಿಮಗೆ ಶಿವಲಿಂಗ, ನಾಗರ ಕಲ್ಲುಗಳು ಕೂಡ ನಮಗೆ ಕಾಣಿಸ್ತಾ ಇದೆ. ಬಸವನ ಮೂರ್ತಿ ಕೂಡ ಶಿವಲಿಂಗದ ಎದುರುಗಡೆ ಪ್ರತಿಷ್ಠಾಪನೆ ಮಾಡಲಾಗಿದೆ. ಪಕ್ಕದಲ್ಲೇ ಸುತ್ತಲೂ ಕೂಡ ದಟ್ಟವಾದಂತಹ ಒಂದು ಅರಣ್ಯ, ಹುತ್ತಗಳು ಕೂಡ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ. ಮತ್ತು ಪಕ್ಕದಲ್ಲಿ ಒಂದು ಶಿವನ ಆಲಯವಿದೆ, ಅದನ್ನು ಕೂಡ ನಾವು ನೋಡ್ಬೋದು. ಇದಿಷ್ಟು ಮುತ್ಯಾಲ ಮಡುವಿನಲ್ಲಿ ನಾವು ನೋಡಬೇಕಾದಂತಹ ಒಂದು ಸ್ಥಳ ಅಥವಾ ಆ ನಿಸರ್ಗದ ಒಂದು ಸೌಂದರ್ಯ. ಇದನ್ನು ಸವಿಲೇಬೇಕು ಅಂತಂದರೆ ನಾವಿಲ್ಲಿಗೆ ಬರಬಹುದು. ಮೇಲೆ ನಮಗೆ ಬೇರೆ ಮಕ್ಕಳಿಗೆ ಕೂಡ ಮನರಂಜನೆಯ ಕ್ರೀಡೆಗಳು ಎಲ್ಲ ಇರುತ್ತೆ, ಅದನ್ನು ಕೂಡ ಮಕ್ಕಳು ಎಂಜಾಯ್ ಮಾಡ್ಬೋದು. ಕುಳಿತುಕೊಂಡು ರೆಸ್ಟೋರೆಂಟ್ಗಳು ಸಹ ಅಲ್ಲಿ ನಮಗೆ ಸಿಗುತ್ತೆ. ಮತ್ತು ಸುತ್ತಮುತ್ತ ಬೇರೆ ಬೇರೆ ಪ್ರದೇಶಗಳನ್ನು ಕೂಡ ನಾವು ಇಲ್ಲಿ ನೋಡ್ತಾ ಹೋಗ್ಬೋದು. ಎದುರಿಗೆ ಒಂದು ಕೆರೆ ಥರ ನಿರ್ಮಾಣ ಆಗಿದೆ, ಅಲ್ಲಿ ಕೂಡ ದೋಣಿ ವಿಹಾರವನ್ನು ಕೂಡ ಇಲ್ಲಿ ನಾವು ಮಾಡ್ಬೋದು. ಬಹಳ ಸುಂದರವಾದಂತಹ ಒಂದು ಜಾಗ. ನಮಸ್ಕಾರ. ನಮಸ್ಕಾರ ಗೆಳೆಯರೇ.